ಅವರ ಪರವಾಗಿ ಮತವನ್ನು ಯಾಚನೆ ಮಾಡಲಿಕ್ಕೆ ತಮ್ಮನ್ನೆಲ್ಲ ಕರ್ನಾಟಕ ರಾಜ್ಯ ಸರ್ಕಾರದ ಸಚಿವರಾದ ಸನ್ಮಾನ್ಯ ಶ್ರೀ ಎಸ್.ಸಿ. ಮಹದೇವಪ್ಪನವರೇ, ಹಾಗೆ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನನ್ನ ಹಿರಿಯ 28 ಲೋಕಸಭಾ ಕ್ಷೇತ್ರದಲ್ಲಿ ಪ್ರಥಮವಾಗಿ ನಮ್ಮ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾದ ಸುನೀಲ್ ಬೋಸ್ ಅವರು ಪ್ರಥಮವಾಗಿ ಆಯ್ಕೆ ಆಗ್ತಾರೆ ಅಂತೇಳಿ ನಿಮ್ಮೆಲ್ಲರ ಪರವಾಗಿ ಅಭಿನಂದಿಸ್ತೇನೆ. ಹಾಗೆ ಈಗ 9-8 ತಿಂಗಳ ಕಾಲ ಹಿಂದೆ ನಡೆದಂಥ ವಿಧಾನಸಭಾ ಚುನಾವಣೆಯಲ್ಲಿ ಬನ್ನೂರು ನಗರದಲ್ಲಿ 23 ವಾರ್ಡ್ಗಳು ಕೂಡ ಹೆಚ್ಚಿನ ಮತ, ಬನ್ನೂರು ಟೌನಲ್ಲಿ ಹೆಚ್ಚು ಮತಗಳು ಬರುವಂಥದ್ದು ಕಾಂಗ್ರೆಸ್ಗೆ ಬಹಳ ಕಷ್ಟ ಆಗಿತ್ತು. ನಿಮ್ಮೆಲ್ಲರ ಸಹಕಾರ, ನಮ್ಮ ನಾಯಕ, ನಿಮ್ಮೆಲ್ಲರ ಚುನಾವಣೆ ವಿಧಾನಸಭೆಯ ಚುನಾವಣೆಯಲ್ಲಿ ಹೆಚ್ಚಿನ ರೀತಿಯಲ್ಲಿ ಬೆಂಬಲವನ್ನು ಸೂಚಿಸಿ ಅವರಿಗೆ ತಮ್ಮಲ್ಲಿ ಮನವಿ ಮಾಡೋದು ಒಂದೇ ಒಂದು, ಇನ್ನೇನಿಲ್ಲ. ಮಾದೇವಪ್ಪನವರಲ್ಲಿ ಚುನಾವಣೆ ಆಗುತ್ತೆ, ಚುನಾವಣೆ ಗೆಲ್ಲುವಂಥ ಸದಸ್ಯ. ಚಾಮರಾಜನಗರ ಲೋಕಸಭಾ ಕ್ಷೇತ್ರ ಕಾಂಗ್ರೆಸ್ನ ಭದ್ರಕೋಟೆ. 7 ಬಾರಿ ಲೋಕಸಭೆಯಲ್ಲಿ ಕಾಂಗ್ರೆಸ್ನ ಗೆಲ್ಲಿಸ್ಕೊಟ್ಟಂತ ಕಾರ್ಯಕರ್ತರು, ಮತದಾರರು ತಾವು ತಮಗೆ ಅಭಿನಂದಿಸ್ತೇನೆ. ಯಾಕೆಂದ್ರೆ ಇಲ್ಲಿ ಹಿಂದೆ ಇದ್ದಂಥ ರಾಜಕೀಯ ವಾತಾವರಣನೇ ಬೇರೆ, ಇವತ್ತಿನ ಇದ್ದ ರಾಜಕೀಯ ವಾತಾವರಣಗಳೇ ಬೇರೆ. ಸೊ ಆದ್ರೆ ಮಾಧ್ಯಮದಲ್ಲಿ ಒಂದೇ ಒಂದು ಮನವಿ ಮಾಡೋದು ಒಂದೇ ಒಂದು ಏನೇ ಇಲ್ಲ, ಈ ಕಡೆ ಇರುವಂತಹ ನಮ್ಮ ಈ ಭಾಗದಲ್ಲಿ ಬನ್ನೂರು ಹೋಬಳಿ ವಿಭಾಗದಲ್ಲಿ ರೈತರನ್ನ ಪ್ರಥಮ ಬಾರಿ ತಾವು ಈಗ ಕೊಡಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ತೇನೆ. ಹಾಗೆ ಯಾವ ತಮಗೆ ಮತ್ತೆ ಲೋಕಸಭಾ ಚುನಾವಣೆಯಲ್ಲಿ ನಿಷ್ಠೆಯಾಗಿ ಪ್ರಾಮಾಣಿಕವಾಗಿ ಹೆಚ್ಚಿನ ರೀತಿಯಲ್ಲಿ ಬಹುಮತವನ್ನು ಕೊಟ್ಟು ತಮಗೆ ದುಡಿದರೋ ಅಂತ ಕಾರ್ಯಕರ್ತರು ತಾವು ಯಾವುದೇ ಕಾರಣಕ್ಕೂ ಮರೆಯಕ್ಕೆ ಹೋಗಬೇಡಿ. ಯಾಕಂದ್ರೆ ನಿಮ್ಗೋಸ್ಕರ ಎಲ್ಲ ಮನೆಗಳನ್ನ ಬಿಟ್ಟು ಎಲ್ಲವನ್ನು ಸುಮಾರು ಚುನಾವಣೆಯಲ್ಲಿ ನಿಮ್ಗೋಸ್ಕರ ಬೇರೆ ಕಡೆ ಜಗಳ ಮಾಡಿಕೊಂಡು ಎಷ್ಟೋ ಜನ ಸ್ಟೇಷನ್ ಕೂಡ ಹೋಗಿದ್ದಾರೆ. ಸೊ ಅದು ಆದ್ರಿಂದ ತಾವು ದಯಮಾಡಿ, ಯಾಕಂದ್ರೆ ಇಲ್ಲೂ ಇರ್ತಾರೆ ಕೆಲವರು, ಅಲ್ಲೂ ಇರ್ತಾರೆ. ನೋಡಿ, ನಿಮ್ಗೆ ಯಾವುದು ಕೆಲಸವನ್ನ ಪ್ರಾಮಾಣಿಕವಾಗಿ ಸತ್ಯವಾಗಿ ಮಾಡಿರ್ತಾರೆ ಅಂತವ್ರು ದಯಮಾಡಿ ಕೈ ಬಿಡಬೇಡಿ. ಇದೇ ತಮ್ಮಲ್ಲಿ ಮನವಿ ಮಾಡುವಂಥದ್ದು. ಹಾಗೆಯೇ ಏನು ಇವತ್ತು ನಡೀತಕ್ಕಂಥ ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ನ ಅಭ್ಯರ್ಥಿ ಈಗಾಗಲೇ ಜಯವನ್ನು ಸಾಧಿಸ್ತಾರೆ ಅಂತೇಳಿ ಎಲ್ಲ ಕಡೆ, ಎಲ್ಲ ತಾಲೂಕುಗಳು ಕೂಡ, 7 ತಾಲೂಕುಗಳು ಕೂಡ ಎಲ್ಲ ಹೋದ ಕಡೆಯಲ್ಲೂ ಕೂಡ ಅದ್ದೂರಿ ಸ್ವಾಗತ. ನಿನ್ನೆ HD ಕೋಟೆಗೆ ಹೋಗಿದ್ದೋ ನಾವು, ನಮ್ಮ ಮಂಜುನಾಥ್, ನಾವು ಮತ್ತೆ ನಮ್ಮ ಮುನ್ನಾ ಅವರು ಬಹಳ ಅದ್ದೂರಿ ಸ್ವಾಗತವನ್ನು ಮಾಡಿದ್ರು. ಹಾಗೆಯೇ ಕೂಡ ಗುಂಡ್ಲುಪೇಟೆ, ಸೊ ಚಾಮರಾಜನಗರ, ಹನೂರು, ಕೊಳ್ಳೇಗಾಲ ಎಲ್ಲ ಕಡೆ ಕೂಡ ಒಳ್ಳೆ ಹೆಚ್ಚಿನ ರೀತಿಯಲ್ಲಿ ಬೆಂಬಲವನ್ನು ಸೂಚಿಸಿ ಆಯ್ಕೆ ಮಾಡುವ ಸಂದರ್ಭದಲ್ಲಿ ಗೆದ್ದೆ ಗೆಲ್ತರನ್ನ ನಿಮ್ಮೆಲ್ಲರ ಆಶೀರ್ವಾದ ಇದೇ ಇರ್ತದೆ ಅವರಿಗೆ. ತಾವು ದಯಮಾಡಿ ಇನ್ನು ಯುವಕರಿದ್ದಾರೆ, ಅವ್ರಿಗೆ ಏನೇ ತಪ್ಪುಗಳನ್ನ ಇದ್ರೂ ಕೂಡ ಸರಿ ಮಾಡಿ ಅವ್ರಿಗೆ ಬುದ್ಧಿ ಕಲಿಸೋ ಜವಾಬ್ದಾರಿ ನಿಮ್ಮ ಮೇಲೆ ಇರ್ತದೆ. ಯಾಕೆ ಇನ್ನು ಯುವಕರು ಅವರು, ಆ ಕಾರಣದಿಂದ ನೀವು ಯಾವುದೇ ರೀತಿಯಲ್ಲಿ ಅವ್ರಿಗೆ ಏನು ಹೋಗುವಂಥ ರೀತಿಯ ಮಾರ್ಗವನ್ನ ಇಲ್ಲ, ನೀವು ಗೆದ್ದ ಮೇಲೆ ನೀವು ಈ ಥರ ಹೋಗ್ಬೇಕು, ನಿಮ್ಗೆ ಅನುಕೂಲವಾಗುತ್ತೆ, ನೀವು ಈ ಥರ ನಡ್ಕೊಂಡು ಸರಿ ಇಲ್ಲ ಅನ್ನೋ ಬುದ್ಧಿವಾದ ಕೂಡ ನೀವು ಹೇಳ್ಬೋದು. ಆ ಹಕ್ಕು ನಿಮಗಿದೆ. ಯಾಕೆ ಮತದಾರ ಪ್ರಭುಗಳು ಇವತ್ತು ಮತದಾರರು ಏನು ಹೇಳ್ತಾರೆ ಅದರ ತೀರ್ಮಾನ ಅಂತಿಮ ತೀರ್ಮಾನ. ಆ ಕಾರಣದಿಂದ ತಾವು ದಯಮಾಡಿ ಈಗ ನಡೀತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿಯಾದ ಸುನೀಲ್ ಬೋಸ್ ಅವರ ಕ್ರಮ ಸಂಖ್ಯೆ 3, ಅವರ ಹಸ್ತದ ಗುರುತು. ತಾವು ದಯಮಾಡಿ ಈಗಲೇ ಕೂಡ ಪ್ರಚಾರವನ್ನು ಮಾಡ್ಬೋದು. ಕ್ರಮ ಸಂಖ್ಯೆ ಹಸ್ತದ ಗುರುತು. ಆದ್ದರಿಂದ ತಾವು ದಯಮಾಡಿ ಎಲ್ಲರೂ ಕೂಡ ಆ ಕ್ರಮ ಸಂಖ್ಯೆ 3ರಲ್ಲಿ ಬರ್ತಕ್ಕಂಥ ಹಸ್ತದ ಗುರುತಿಗೆ ಮತವನ್ನು ಕೊಡಬೇಕು. ಹಾಗೆ ನಿಮ್ಮ ಸಂಬಂಧಿಕರು ಈ ಲೋಕಸಭಾ ಅವರ ಪರವಾಗಿ ಮತವನ್ನು ಯಾಚನೆ ಮಾಡಲಿಕ್ಕೆ ತಮ್ಮನ್ನೆಲ್ಲ ಕರ್ನಾಟಕ ರಾಜ್ಯ ಸರ್ಕಾರದ ಸಚಿವರಾದ ಸನ್ಮಾನ್ಯ ಶ್ರೀ ಎಚ್.ಸಿ. ಮಹದೇವಪ್ಪನವರೇ, ಹಾಗೆ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನನ್ನ ಹಿರಿಯ 28 ಲೋಕಸಭಾ ಕ್ಷೇತ್ರದಲ್ಲಿ ಪ್ರಥಮವಾಗಿ ನಮ್ಮ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾದ ಸುನೀಲ್ ಬೋಸ್ ಅವರು ಪ್ರಥಮವಾಗಿ ಆಯ್ಕೆ ಆಗ್ತಾರೆ ಅಂತೇಳಿ ನಿಮ್ಮೆಲ್ಲರ ಪರವಾಗಿ ಅಭಿನಂದಿಸ್ತೇನೆ. ಹಾಗೆಯೇ ಈಗ 9-8 ತಿಂಗಳ ಕಾಲ ಹಿಂದೆ ನಡೆದಂಥ ವಿಧಾನಸಭಾ ಚುನಾವಣೆಯಲ್ಲಿ ಬನ್ನೂರು ನಗರದಲ್ಲಿ 23 ವಾರ್ಡ್ಗಳು ಕೂಡ ಹೆಚ್ಚಿನ ಮತ, ಬನ್ನೂರು ಟೌನಲ್ಲಿ ಹೆಚ್ಚು ಮತಗಳು ಬರುವಂಥದ್ದು ಕಾಂಗ್ರೆಸ್ಗೆ ಅದು ಬಹಳ ಕಷ್ಟ ಆಗಿತ್ತು. ನಿಮ್ಮೆಲ್ಲರ ಸಹಕಾರ, ನಮ್ಮ ನಾಯ ನಿಮ್ಮೆಲ್ಲರ ಚುನಾವಣೆ ವಿಧಾನಸಭೆಯ ಚುನಾವಣೆಯಲ್ಲಿ ಹೆಚ್ಚಿನ ರೀತಿಯಲ್ಲಿ ಬೆಂಬಲವನ್ನು ಸೂಚಿಸಿ ಅವರಿಗೆ ತಮ್ಮಲ್ಲಿ ಮನವಿ ಮಾಡೋದು ಒಂದೇ ಒಂದು, ಇನ್ನೇನಿಲ್ಲ. ಮಹದೇವಪ್ಪನವರಲ್ಲಿ ಚುನಾವಣೆ ಆಗುತ್ತೆ, ಚುನಾವಣೆ ಗೆಲ್ಲುವಂತ ಸದಸ್ಯ. ಚಾಮರಾಜನಗರ ಲೋಕಸಭಾ ಕ್ಷೇತ್ರ ಕಾಂಗ್ರೆಸ್ನ ಭದ್ರಕೋಟೆ. 7 ಬಾರಿ ಲೋಕಸಭೆಯಲ್ಲಿ ಕಾಂಗ್ರೆಸ್ನ ಗೆಲ್ಲಿಸ್ಕೊಟ್ಟಂತ ಕಾರ್ಯಕರ್ತರು, ಮತದಾರರು ತಾವು ತಮಗೆ ಅಭಿನಂದಿಸ್ತೇನೆ. ಯಾಕೆಂದ್ರೆ ಇಲ್ಲಿ ಹಿಂದೆ ಇದ್ದಂಥ ರಾಜಕೀಯ ವಾತಾವರಣನೇ ಬೇರೆ, ಇವತ್ತಿನ ಇದ್ದ ರಾಜಕೀಯ ವಾತಾವರಣಗಳೇ ಬೇರೆ. ಸೊ ಆದ್ರೆ ಮಾಧ್ಯಮದಲ್ಲಿ ಒಂದೇ ಒಂದು ಮನವಿ ಮಾಡೋದು ಒಂದೇ ಒಂದು ಏನೇ ಇಲ್ಲ. ಈ ಕಡೆ ಇರುವಂತಹ ನಮ್ಮ ಈ ಭಾಗದಲ್ಲಿ ಬನ್ನೂರು ಹೋಬಳಿ ವಿಭಾಗದಲ್ಲಿ ರೈತಾಪಿಯನ್ನ ಪ್ರಥಮ ಬಾರಿ ತಾವು ಈಗ ಕೊಡಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ತೇನೆ. ಹಾಗೆ ಯಾವ ತಮಗೆ ಮತ್ತೆ ಲೋಕಸಭಾ ಚುನಾವಣೆಯಲ್ಲಿ ನಿಷ್ಠೆಯಾಗಿ ಪ್ರಾಮಾಣಿಕವಾಗಿ ಹೆಚ್ಚಿನ ರೀತಿಯಲ್ಲಿ ಬಹುಮತವನ್ನು ಕೊಟ್ಟು ತಮಗೆ ದುಡಿದರೋ ಅಂತ ಕಾರ್ಯಕರ್ತರು ತಾವು ಯಾವುದೇ ಕಾರಣಕ್ಕೂ ಮರೆಯಕ್ಕೆ ಹೋಗಬೇಡಿ. ಯಾಕಂದ್ರೆ ನಿಮ್ಗೋಸ್ಕರ ಎಲ್ಲ ಮನೆಗಳನ್ನ ಬಿಟ್ಟು ಎಲ್ಲವನ್ನು ಸುಮಾರು ಚುನಾವಣೆಯಲ್ಲಿ ನಿಮ್ಗೋಸ್ಕರ ಬೇರೆ ಕಡೆ ಜಗಳ ಮಾಡಿಕೊಂಡು ಎಷ್ಟೋ ಜನ ಸ್ಟೇಷನ್ ಕೂಡ ಹೋಗಿದ್ದಾರೆ. ಸೊ ಅದು ಆದ್ರಿಂದ ತಾವು ದಯಮಾಡಿ, ಯಾಕಂದ್ರೆ ಇಲ್ಲೂ ಇರ್ತಾರೆ ಕೆಲವರು, ಅಲ್ಲೂ ಇರ್ತಾರೆ. ನೋಡಿ, ನಿಮ್ಗೆ ಯಾವುದು ಕೆಲಸವನ್ನ ಪ್ರಾಮಾಣಿಕವಾಗಿ ಸತ್ಯವಾಗಿ ಮಾಡಿರ್ತಾರೆ ಅಂತವ್ರನ್ನ ದಯಮಾಡಿ ಕೈ ಬಿಡಬೇಡಿ. ಇದೇ ತಮ್ಮಲ್ಲಿ ಮನವಿ ಮಾಡುವಂಥದ್ದು. ಹಾಗೆಯೇ ಏನು ಇವತ್ತು ನಡೀತಕ್ಕಂಥ ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ನ ಅಭ್ಯರ್ಥಿ ಈಗಾಗಲೇ ಜಯವನ್ನು ಸಾಧಿಸ್ತಾರೆ ಅಂತೇಳಿ ಎಲ್ಲ ಕಡೆ ಎಲ್ಲ ತಾಲೂಕುಗಳು ಕೂಡ 7 ತಾಲೂಕುಗಳು ಕೂಡ ಎಲ್ಲ ಓದುವ ಕಡೆಯಲ್ಲೂ ಕೂಡ ಅದ್ದೂರಿ ಸ್ವಾಗತ. ನಿನ್ನೆ HD ಕೋಟೆಗೆ ಹೋಗಿದ್ದೋ ನಾವು, ನಮ್ಮ ಮಂಜುನಾಥ್, ನಾವು ಮತ್ತೆ ನಮ್ಮ ಮುನ್ನಾ ಅವರು ಬಹಳ ಅದ್ದೂರಿ ಸ್ವಾಗತವನ್ನು ಮಾಡಿದ್ರು. ಹಾಗೆಯೇ ಕೂಡ ಗುಂಡ್ಲುಪೇಟೆ, ಸೊ ಚಾಮರಾಜನಗರ, ಹನೂರು, ಕೊಳ್ಳೇಗಾಲ ಎಲ್ಲ ಕಡೆ ಕೂಡ ಒಳ್ಳೆ ಹೆಚ್ಚಿನ ರೀತಿಯಲ್ಲಿ ಬೆಂಬಲವನ್ನು ಸೂಚಿಸಿ ಆಯ್ಕೆ ಮಾಡುವ ಸಂದರ್ಭದಲ್ಲಿ ಗೆದ್ದೆ ಗೆಲ್ತರನ್ನ ನಿಮ್ಮೆಲ್ಲರ ಆಶೀರ್ವಾದ ಇದೇ ಇರ್ತದೆ ಅವ್ರಿಗೆ. ತಾವು ದಯಮಾಡಿ, ಇನ್ನು ಯುವಕರಿದ್ದಾರೆ, ಅವ್ರಿಗೆ ಏನೇ ತಪ್ಪುಗಳನ್ನ ಇದ್ರೂ ಕೂಡ ಸರಿ ಮಾಡಿ ಅವ್ರಿಗೆ ಬುದ್ಧಿ ಕಲಿಸೋ ಜವಾಬ್ದಾರಿ ನಿಮ್ಮ ಮೇಲೆ ಇರ್ತದೆ. ಯಾಕೆ ಇನ್ನು ಯುವಕರು ಅವರು, ಆ ಕಾರಣದಿಂದ ನೀವು ಯಾವುದೇ ರೀತಿಯಲ್ಲಿ ಅವರಿಗೆ ಏನು ಹೋಗುವಂಥ ರೀತಿಯ ಮಾರ್ಗವನ್ನ ಇಲ್ಲ, ನೀವು ಗೆದ್ದ ಮೇಲೆ ನೀವು ಈ ಥರ ಹೋಗ್ಬೇಕು, ನಿಮ್ಗೆ ಅನುಕೂಲವಾಗುತ್ತೆ, ನೀವು ಈ ಥರ ನಡ್ಕೊಂಡು ಸರಿ ಇಲ್ಲ ಅನ್ನೋ ಬುದ್ಧಿವಾದ ಕೂಡ ನೀವು ಹೇಳ್ಬೋದು. ಆ ಹಕ್ಕು ನಿಮಗಿದೆ. ಯಾಕೆ ಮತದಾರ ಪ್ರಭುಗಳು ಇವತ್ತು ಮತದಾರರು ಏನು ಹೇಳ್ತಾರೆ ಅದರ ತೀರ್ಮಾನ ಅಂತಿಮ ತೀರ್ಮಾನ. ಆ ಕಾರಣದಿಂದ ತಾವು ದಯಮಾಡಿ ಈ ನಡೀತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿಯಾದ ಸುನೀಲ್ ಬೋಸ್ ಅವರ ಕ್ರಮ ಸಂಖ್ಯೆ 3, ಅವರ ಹಸ್ತದ ಗುರುತು. ತಾವು ದಯಮಾಡಿ ಈಗ ಕೂಡ ಪ್ರಚಾರವನ್ನು ಮಾಡ್ಬೋದು, ಕ್ರಮ ಸಂಖ್ಯೆ ಹಸ್ತದ ಗುರುತು. ಆದ್ದರಿಂದ ತಾವು ದಯಮಾಡಿ ಎಲ್ಲರೂ ಕೂಡ ಆ ಕ್ರಮ ಸಂಖ್ಯೆ 3ರಲ್ಲಿ ಬರ್ತಕ್ಕಂಥ ಹಸ್ತದ ಗುರುತಿಗೆ ಮತವನ್ನು ಕೊಡಬೇಕು. ಹಾಗೆ ನಿಮ್ಮ ಸಂಬಂಧಿಕರು ಈ ಲೋಕಸಭಾ.